ಸಭಾಧ್ಯಕ್ಷರೇ, ಉತ್ತರ ಒದಗಿಸಬೇಕು.
ಓಕೆ.
ಸಭಾಧ್ಯಕ್ಷರೇ, ಆ, ಸಚಿವರು ಉತ್ತರ ಕೊಟ್ಟಿದ್ದಾರೆ. ಆ, ನಮ್ಮ ಸುರಪುರ ಪರಿಶಿಷ್ಟ ಪಂಗಡ ವಿಧಾನ ವಿಧಾನಸಭಾ ಕ್ಷೇತ್ರ ಇದ್ದು ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಜನ ಜನರು ಬಹಳ ಇದ್ದಾರೆ ಸಭಾಧ್ಯಕ್ಷರೇ. ಆರ್ಥಿಕವಾಗಿ ಜನರು ಬಹಳ ಕಡು ಬಡವರಿದ್ದ ಬಡವರಿದ್ದಾರೆ. ಆ, ಪ್ರತಿ ತಿಂಗಳು ತೊಂಬತ್ತರಿಂದ ನೂರು ಹೆರಿಗೆ ಆಗ್ತದೆ. ಗಂಡಾಂತರ ಗರ್ಭಿಣಿಯರನ್ನು ಯಾದಗಿರಿ ಮತ್ತು ಕಲ್ ಕಲಬುರಗಿ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡಲಾಗ್ತಿದೆ ಸಭಾಧ್ಯಕ್ಷರೇ. ಎಂಟು ವರ್ಷದಿಂದ ಸ್ತ್ರೀ ರೋಗ ತಜ್ಞರು ಸ್ತ್ರೀ ರೋಗ ತಜ್ಞರು ಹುದ್ದೆ ಖಾಲಿ ಇರ್ತದೆ ಸಭಾಧ್ಯಕ್ಷರೇ. ಆ, ಸುರಪುರ ಗ್ರಾಮ ಏನಿದೆ ಅಲ್ಲ, ನೂರೈವತ್ತು ಗ್ರಾಮಗಳಿಂದ ಸುರಪುರ ತಾಲೂಕು ನೂರೈವತ್ತು ಗ್ರಾಮಗಳು ಏಳರಿಂದ ಹದಿನೈದು ಕಿಲೋಮೀಟರ್ ಒಳಗಡೆನೆ ಇರ್ತದೆ ಸಭಾಧ್ಯಕ್ಷರೇ. ಎರಡೂವರೆ ಲಕ್ಷ ಜನಸಂಖ್ಯೆ ಇದೆ. ತುರ್ತು ಸಂದರ್ಭದಲ್ಲಿ ತಾಲೂಕು ಡಿಸ್ಟಿಕ್ ಡಿಸ್ಟಿಕ್ ಅರವತ್ತೈದು ಕಿಲೋಮೀಟರ್ ಜನ ಜನರು ಚಲಿಸಬೇಕಾಗ್ತದೆ. ಹಿಂದುಳಿದ ವರ್ಗ ವರ್ಗ ಇದ್ದಿದ್ದಕ್ಕೆ ಆ, ಬಡವರಿಗೆ ಬಹಳಷ್ಟು ಕಷ್ಟ ಆಗ್ತದೆ ಸಭಾಧ್ಯಕ್ಷರೇ. ಕಟ್ಟಡಕ್ಕೋಸ್ಕರ ಎರಡು ಎಕರೆ ಸರ್ಕಾರಿ ಜಾಗ ಕೂಡ ಲಭ್ಯವಿದೆ ಸಭಾಧ್ಯಕ್ಷರೇ. ಆ, ಸುರಪುರ ತಾಲೂಕು, ಆ, ಸುರಪುರ ಮತಕ್ಷೇತ್ರ, ಸುರಪುರ ಮತ್ತು ಹುಣಸಗಿ ಎರಡು ತಾಲೂಕು ಇದ್ದರೂ ಸಹಿತ ಅಷ್ಟು ತೊಂದರೆ ಆಗ್ತಿದೆ ಸಭಾಧ್ಯಕ್ಷರೇ. ಅದಕ್ಕೋಸ್ಕರ ತಾಯಿ ಮಕ್ಕಳು ತಾಯಿ ಮತ್ತು ಶಿಶು ಮರಣ ಕಡಿಮೆ ಆಗ್ತದೆ ಸ- ಸಭಾಧ್ಯಕ್ಷರೇ ಈ ಆಸ್ಪತ್ರೆ ಆದ್ರೆ. ಆ, ನೂರು ಹೆರಿಗೆ ಆ- ನೂರು ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆ ಕೊಡೋದಕ್ಕೆ ಆಗದೆ ಇದ್ರೂ ಅರವತ್ತು ಹಾಸಿಗೆ ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಮಂಜೂರು ಮಾಡ್ಬೇಕಂತ ಹೇಳ್ಬಿಟ್ಟು ಸಭಾಧ್ಯಕ್ಷರ ಆ, ಮುಖಾಂತರ ನಾನು ಸಚಿವರನ್ನು ಮನವಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಈ ತಾಯಿ ಮಕ್ಕಳ ಆಸ್ಪತ್ರೆ ನೀಡಬೇಕಾದ್ರೆ ಅಲ್ಲಿರುವಂತ ಏನು ಬೆಡ್ ಆಕ್ಯುಪೆನ್ಸಿ ರೇಟ್ ಅಂತ ಏನ್ ಹೇಳ್ತೀವಿ, ಅದು ಎಪ್ಪತ್ತಕ್ಕಿಂತ ಹೆಚ್ಚಿರ್ಬೇಕು, ಎಪ್ಪತ್ತು ಪರ್ಸೆಂಟ್ ಹೆಚ್ಚಿರ್ಬೇಕು. ಆದ್ರೆ ಇಲ್ಲಿ ಆ ಪ್ರಮಾಣದಲ್ಲಿ ಇಲ್ಲ, ಇದು ಇಲ್ಲಿ ಇಪ್ಪತ್ತಾರರಷ್ಟಿದೆ. ಆ, ಅದರಿಂದ ಅದು ಒಂದು ಸಮಸ್ಯೆ. ಮತ್ತು ತಾಯಿ ಮಕ್ಕಳ ಆಸ್ಪತ್ರೆನ ಮಾಡುವಂತ ಉದ್ದೇಶ ಇರುವಂತದ್ದು ಅಲ್ಲಿ ಆ, ಎಲ್ಲ ಆ, ಏನು ಸ್ತ್ರೀ ಸ್ತ್ರೀ ತಜ್ಞರು, ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು ಅವರೆಲ್ಲ ಇರ್ತಾರೆ ಮತ್ತು ಮಕ್ಕಳ ತಜ್ಞರೆಲ್ಲ ಇರ್ತಾರೆ ಅಂತ. ಆದ್ರೆ ಈಗ ಅವ್ರ ಸಮಸ್ಯೆ ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಈಗ ಇರುವಂತ ಆಸ್ಪತ್ರೆಯಲ್ಲಿ ಅವ್ರು ಯಾರು ಇಲ್ಲ. ಸೊ ಸಿಬ್ಬಂದಿನೇ ಸಿಬ್ಬಂದಿ ಮೊದಲು ಅವ್ರಿಗೆ ಕೊಡುವಂತದ್ದು ಆದ್ಯತೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ಈ ಸರ್ವಿಸಸ್ ಇಂಪ್ರೂವ್ ಆಗ್ತದೆ, ಅವಾಗ ಹೆಚ್ಚು ಹೆರಿಗೆಗಳಾಗ್ತದೆ. ಹೆಚ್ಚು ಹೆರಿಗೆ ಆದ್ರೆ ಅವಾಗ ಅವರು ಕ್ವಾಲಿಫೈ ಆಗ್ತಾರೆ. ಈಗ ಅವ್ರ ಪಕ್ಕದ ತಾಲೂಕಿಗೆ ಹೊಸ ಎಂ ಸಿ ಎಚ್ ಆಸ್ಪತ್ರೆ ಬರ್ತಾ ಇದೆ, ಅದು ಆ, ಶಾಪೂರ್ಗೆ ಶಾಪೂರ್ಗೆ ಬರ್ತಾ ಇದೆ, ದೇವದುರ್ಗ ಕೂಡ ಬರ್ತಾ ಇದೆ. ಮೇಡಮ್ ಇಲ್ಲಿದ್ದಾರೆ. ಎರಡು ಕಡೆನೂ ಹೊಸ ನಾವು ಎಂ ಸಿ ಎಚ್ ಆಸ್ಪತ್ರೆ ಕೊಟ್ಟಿದ್ದೀವಿ, ದೇವದುರ್ಗ ಮತ್ತು ಶಾಪೂರ್ ಮತ್ತು ಶಾಪೂರ್ಗೆ. ಮತ್ತು ಇವರ ಇವ್ರ ತಾಲೂಕಲ್ಲಿ ಇರುವಂತ ಇನ್ನೊಂದು C H C Hunasagi C H C ಅಲ್ಲಿ ಅಲ್ಲಿ ಎಲ್ಲರೂ ಇದ್ದಾರೆ, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷನ್, ಅನೆಸ್ಥಿಸಿಸ್ಟ್ ಮೂರು ಜನನೂ ಇದ್ದಾರೆ, ಅಲ್ಲಿ ಆಗ್ತಾ ಉಂಟು. ಸೊ ಇದನ್ನ ಪ್ರಥಮ ಆದ್ಯತೆ ಇದನ್ನ ಕೊಡೋಣ ಮಾನ್ಯ ಸಭಾಧ್ಯಕ್ಷರೇ. ಸರ್ವಿಸಸ್ ಇಂಪ್ರೂವ್ ಆಗ್ಲಿ, ಆ ಮಾನದಂಡ ಅಡಿಯಲ್ಲಿ ಬಂದಾಗ ಎಂ ಸಿ ಎಚ್ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನಾಯಕ್ ಅವರೇ.
ಓಕೆ.
ಕ್ವಾಲಿಫೈ ಆಗ್ಬೇಕು ಮೊದಲು.
ಬಸವನಗೌಡ ಪಾಟೀಲ್ ಯತ್ನಾಳ್.
ಅಧ್ಯಕ್ಷರೇ, ಮಾನ್ಯ ಉನ್ನತ ಶಿಕ್ಷಣ ಸಚಿವ- ಸಚಿವರಲ್ಲಿ ಪ್ರಶ್ನೆ ಸಂಖ್ಯೆ ಆರು ನೂರ ಎಂಬತ್ತೆರಡನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ಉನ್ನತ ಶಿಕ್ಷಣ ಎಷ್ಟು ಮಹತ್ವವಿದೆ, ಇವತ್ತು ಅವ್ರ ಉತ್ತರ ನೋಡ್ಬಿಟ್ರೆ ರಾಜ್ಯದಲ್ಲಿ ನಾಲ್ಕುನೂರ ಮೂವತ್ತು ಸರ್ಕಾರಿ ಪ್ರಥಮ ಕಾಲೇಜು. ಅಧ್ಯಕ್ಷರೇ, ಖಾಲಿ ಹುದ್ದೆಗಳು ಎಲ್ಲಾನು ಖಾಲಿ ಹುದ್ದೆ ಅದ. ನೇಮಕಾತಿ ಮಾಡಿದ್ರು ಯಾವಾಗ ಎರಡ್ ಸಾವಿರ ಇಪ್ಪತ್ತೆರಡು ಡಿಸೆಂಬರ್ಗೆ ಅರ್ಜಿ ಕರೆದ್ರು ಮುನ್ನೂರ ಹತ್ತು ಹುದ್ದೆಗಳಿಗೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಜುಲೈ ಪರೀಕ್ಷೆ ನಡೆಸಿದ್ರು, ಡಿಸೆಂಬರ್ನಲ್ಲಿ ಮೆರಿಟ್ ಪಟ್ಟಿ ಬಿಡುಗಡೆ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಐದಕ್ಕೆ ಅಂತಿಮ ಮೆರಿಟ್ ಪಟ್ಟಿ ಬಿಡುಗಡೆಗೊಂಡು.
ಅಲ್ಲಪ್ಪ, ಈಗ ನೀವು ಮೊನ್ನೆ ನಿಮ್
ಅಲ್ಲಿಂದ ಅಧ್ಯಕ್ಷರೇ, ಅಂತ ದುರಂತ ಅಂದ್ರೆ ಈ ಮೆರಿಟ್ ಪಟ್ಟಿಯಲ್ಲಿರೋರು ಸಹ ಹಲವಾರು ಮಂದಿ ರಿಟೈರ್ಡ್ ಆದ್ರು, ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೊಂದು ಹಾಗೂ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಐವತ್ತೆರಡು ಮಂದಿ ನಿವೃತ್ತಿ ಹೋಗ ಬಂದಲ್ಲಿದ್ದಾರೆ. ಈಗ ನಡೀತಿರುವಂತ ಕಾಲೇಜುಗಳು ಅತಿಥಿ ಉಪನ್ಯಾಸಕರನ್ನು ಮತ್ತು ಏನು ಮೊದಲೇ ಕಡಿಮೆ ಸಂಖ್ಯೆಯಲ್ಲಿ ಪ್ರಾಧ್ಯಾಪಕರು, ಕಾಯಂ ಪ್ರಾಧ್ಯಾಪಕರಿದ್ದಾರೆ, ಅವ್ರನ್ನ ಸಹಿತ ಡೆಪ್ಟೇಷನ್ ಸರ್ಕಾರ ವಿಶೇಷ ಅಧಿಕಾರಿಗಳಾಗಿ ಇಂಥವ್ರನ್ನ ನೇಮಕ ಮಾಡಬಾರ್ದು ಅಂತ ಹೈಕೋರ್ಟ್ ಬಹಳ ಕ್ಲಿಯರ್ ಆಗಿ ಜಜ್ಮೆಂಟ್ ಕೊಟ್ಟಿದೆ ಅಧ್ಯಕ್ಷರೇ. ಇಲ್ಲಿ ಹೈಕೋರ್ಟ್ ಏನ್ ಹೇಳ್ತದೆ ಮತ್ತು ಸರ್ಕಾರದ ಗೆಜೆಟ್ನಲ್ಲೂ ಹೇಳಿದ್ದಾರೆ, as an ad hoc or temporary arrangement, even if such eligible professors were required to discharge such services as the registrar, in any case utilization of their services and experience in the classrooms and research work would be at any any time more appropriate than their work as a registrar. ಯಾರು ಪ್ರಾಧ್ಯಾಪಕರು ತಮ್ಮ ಕೆಲಸ ಮಾಡಬೇಕಾಗಿದೆ, ಅದನ್ನು ಮಾಡ್ತಾ ಇಲ್ಲ. ಮಾನ್ಯ ಸಚಿವರು ಇಲ್ಲಿ ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಒಟ್ಟು ಒಬ್ಬರನ್ನ ಮಾತ್ರ ನಾವು ಏನೋ ಇದನ್ನು ತಗೊಂಡಿದ್ದೀವಿ ಅಂತೇಳಿ. ಆದ್ರೆ ನನ್ನ ಮಾಹಿತಿ, ನನ್ನ ಮೇಲಿರುವಂತ ಮಾಹಿತಿ ಪ್ರಕಾರ ಸುಮಾರು
ಆಯ್ತು, ಪ್ರಶ್ನೆ ಏನು?
ಇಲ್ಲ ಪ್ರಶ್ನೆ ಅಧ್ಯ ಅಧ್ಯಕ್ಷರೇ, ನಂದು ಬರೋಣನೇ ಯಾಕೆ ತಾವು ಸ್ವಲ್ಪ ಗಂಭೀರವಾಗಿ ಮೇಲೆ ಕೂತ್ರೆ ಓಕೆ ಓಕೆ ಅನ್ಕೋತ ಕೂತ್ರೆ ನಾವೇನೋ ನಾವು ಓಕೆ ಟಾಟಾ ಬಾಯ್ ಬಾಯ್ ಅನ್ಬೇಕಾಗ್ತದೆ.
ಪ್ರಶ್ನೆ ಬರ್ಲಿ, ನೀವೆಲ್ಲ ವಿಷಯ ಹೇಳ್ತಿದ್ರಿ.
ಸ್ವಲ್ಪ ನನಗೆ ಸಮಯ ಕೊಡ್ರಿ, ನಾವ್ ಯಾಕಂದ್ರೆ ಅಷ್ಟು ವಿದ್ಯಾವಂತರಲ್ಲ.
ಪ್ರಶ್ನೋತ್ತರ ಅಲ್ಲ, ಮುಗಿಬೇಕಲ್ಲ.
ಯಾಕಂದ್ರ ಒಂದ್ ನೋಡ್, ಈಗ ಕೊಡೋರ್ಗೆ ಇಪ್ಪತ್ತು ಇಪ್ಪತ್ತೈದು ಮಿನಿಟ್ ನೀವು ಆ ಕಡೆ ನೋಡುದಿಲ್ಲ ಸಹಿತ.
ಪ್ರಶ್ನೆ ಕೇಳಿ. ಯಾರಿಗೆ?
ಯಾರಿಗೆ ನೀವು ತಿಳ್ಕೊಬೇಕು ಅಟ್ಟೆ, ನಾವ್ ಹೇಳುವುದಿಲ್ಲ. ಯಾಕಂದ್ರೆ ಅಧ್ಯಕ್ಷರೇ, ಇಲ್ಲಿ ನೋಡಿ ಅಧ್ಯಕ್ಷರೇ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಖಾಲಿ ಇರೋ ಹುದ್ದೆ, ನಿರ್ದೇಶಕ ಡೈರೆಕ್ಟರೇಟ್ ಆಫೀಸ್ನಲ್ಲಿ ನಿರ್ದೇಶಕರ ಹುದ್ದೆ ಖಾಲಿ, ಅಲ್ಲಿದ ಒಂದು ಹೆಚ್ಚುವರಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಒಂದು ಖಾಲಿ, ಜಂಟಿ ನಿರ್ದೇಶಕರು ಒಂದು ಖಾಲಿ, ಎಲ್ಲಿ ಡೈರೆಕ್ಟರೇಟ್ ಆಫೀಸ್ನಲ್ಲಿ.
ಅಲ್ಲ, ಬಿಜೆಪಿನ ಎದುರಿಸ್ತೀರಿ. ಓಕೆ,
ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅಧ್ಯಕ್ಷರೇ ಮೈಸೂರಿನಲ್ಲಿ ಒಂದು ಖಾಲಿ, ಪ್ರಸ್ತುತ ಪ್ರಭಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರು ಡೆಪ್ಯುಟೇಷನ್ ತಗೊಂಡವರು. ಬೆಂಗಳೂರು ಒಂದು ಖಾಲಿ ಹುದ್ದೆ, ಪ್ರಸ್ತುತ ಪ್ರ ಪ್ರಭಾರ ಒಂದು, ಮಂಗಳೂರು ಒಂದು ಅದನ್ನು ಪ್ರಭಾರ, ಧಾರವಾಡ ಒಂದು ಅದು ಪ್ರಭಾರ, ಶಿವಮೊಗ್ಗ ಅದನ್ನು ಪ್ರಭಾರ, ಕಲಬುರಗಿ ಅದು ಪ್ರಭಾರ. ಒಟ್ಟು ಕಾಲೇಜುಗಳು ನಾಲ್ಕುನೂರ ಮೂವತ್ತು, ಪ್ರಾಂಶುಪಾಲರ ಹುದ್ದೆಗಳು ನಾಲ್ಕುನೂರ ಮೂವತ್ತು, ಖಾಲಿ ಹುದ್ದೆಗಳು ನಾಲ್ಕುನೂರ ಮೂವತ್ತು. ನಾಲ್ಕುನೂರ ಮೂವತ್ತು ಹುದ್ದೆಗಳು ಯಾರನ್ನು ತಗೊಂಡಾರ? ಹಿರಿಯ ಉಪನ್ಯಾಸಕರನ್ನ ಅಲ್ಲಿ ಪ್ರ ಪ್ರಚಾರ ಮಾಡ್ಯಾರ. ಇವ್ರು ನಮ್ಮ ಸಚಿವರು ಹೇಳ್ತಾರೆ, ಕೆಲವೊಂದು ಮಂದಿ ಕೋರ್ಟಿಗೆ ಹೋಗ್ಯಾರ. ಕೋರ್ಟಿಗೆ ಯಾರು ಹೋಗ್ಯಾರ? ಯಾರು ಈಗೇನು ಡೆಪ್ಟೇಷನ್ ಮ್ಯಾಗ ಪ್ರಿನ್ಸಿಪಾಲ್ ಅದಾರಲ್ಲ ಅಧ್ಯಕ್ಷರೇ, ಅವರು ಹತ್ತು ಹತ್ತು ವರ್ಷ ಆಯ್ತು ಆ ಡೆಪ್ಟೇಷನ್ ಇದ್ದಾರೆ. ಅವ್ರು ಏನ್ ಮಾಡಿದ್ರು, ಇವ್ರು ಕರೆದಂತ ಎಕ್ಸಾಮಿನೇಷನ್ದಲ್ಲಿ ಪಾಸ್ ಆಗಲಿಲ್ಲ, ಕೋರ್ಟ್ನಿಂದ ಹೋಗಿ ಸ್ಟೇ ತಗೊಂಡ್ ಬಂದ್ರು. ಯಾರು ಅವರೇ, ಯಾರು ಹೆಚ್ಚು ಅಂದ್ರೆ ಅಧ್ಯಕ್ಷರೇ, ಈ ರೀತಿ ಒಂದು ಸರ್ಕಾರ ಅವರೇ ಸುತ್ತೋಲೆ ಹೊರಡಿಸ್ತಾರೆ.
ಆಯ್ತು
ಇವತ್ತೇನು ಸುತ್ತೋಲೆ ಅಲ್ಪಸಂಖ್ಯಾತ ನಿರ್ದೇಶನಾಲಯ ಏನಂತೇಳಿ, ಅಲ್ಪಸಂಖ್ಯಾತರ ಇಲಾಖೆ ಆಡಳಿತಾತ್ಮಕ ಹುದ್ದೆಗಳಿಗೆ ಮತ್ತು ಇತರೆ ಉದ್ದೇಶಗಳಿಗೆ ಬೋಧಕ ಸಿಬ್ಬಂದಿಗಳನ್ನು ಬಳಸಿಕೊಳ್ಳದಿರುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ಇಲ್ಲ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ಬೋಧಕ ಸಂಬಂಧಿಗಳನ್ನ ಬೋಧನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಹುದ್ದೆಗಳಿಗೆ ನಿಯೋಜಿಸತಕ್ಕ ತಕ್ಕದ್ದಲ್ಲ. ಈ ವಿಷಯದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಬೆಂಗಳೂರು ಪೀಠವು ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಂಡಂತೆ ಆದೇಶ ನೀಡುತ್ತದೆ. ಏನ ಹೇಳ್ತಾರೆ ಅಧ್ಯಕ್ಷರೇ? ಅವ್ರು ಹೇಳ್ತಾರೆ ಡೈರೆಕ್ಟರ್ ಅಲ್ಪಸಂಖ್ಯಾತ ನಿರ್ದೇಶನದವರು, ಇವ್ರನ್ನ ಯಾರನ್ನೂ ತಗೋಬ್ಯಾಡ್ರಿ ಅಂದಾಗೂ ಸಹಿತ ಇವತ್ತು ಅಧ್ಯಕ್ಷರೇ ಸರ್ಕಾರ ಇನ್ನೊಂದು ಹೇಳ್ತದೆ, ಸಂವಿಧಾನ ಬಗ್ಗೆ ಬಹಳ ಮಾತಾಡ್ತಾರೆ ನಮ್ಮ ಇಲ್ಲಿ ಇವರೇ ಸುತ್ತಲೇ ತೆಗಿತಾರೆ ಅಧಿಕಾರಿಗಳು.
ಅ-
ಯಾರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರುಗಳನ್ನ ಕಾರ್ಯಗಳಿಗಾಗಿ ಬೇರೆ ಬೇರೆ ಕಚೇರಿಗಳಿಗೆ ನಿಯೋಜಿಸುವುದರಿಂದ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಲಾರದ ನಷ್ಟ ಆಗುತ್ತದೆ, ವಿದ್ಯಾರ್ಥಿಗಳ ಸಂವಿಧಾನಾತ್ಮಕ ಹಕ್ಕಿಗೆ ಧಕ್ಕೆ ಉಂಟಾಗುತ್ತದೆ ಎಂಬ ಕಾರಣದಿಂದ ಈ ಬಗ್ಗೆ ಹಲವಾರು ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಹೊರಡಿಸಿ ಉಪನ್ಯಾಸಕರು ಶಿಕ್ಷಕರ ನಿಯೋಜನೆ ನಿಷೇಧಿಸಲಾಗಿದೆ. ಇದಲ್ಲದೆ ನ್ಯಾಯಾಲಯವು ಈ ಕೆಳಗಿನಂತೆ ತೀರ್ಪು ನೀಡಿದೆ. ಮಾನ್ಯ ಉಚ್ಚ ನ್ಯಾಯಾಲಯವು ರಿಟ್ ಸಂಖ್ಯೆ so and so so and so ಕೆಳಗಿನಂತೆ ಬಹಳ ಕ್ಲಿಯರ್ ಆಗಿ ಏನು ಹೈಕೋರ್ಟ್ ಹೇಳಿದೆ ನಮ್ಮ ಅಧ್ಯಕ್ಷರೇ, ಇಷ್ಟೆಲ್ಲ ಸುತ್ತೋಲೆ ಅದಾವು.
ಓಕೆ,
ಅಲ್ಲಿಂದ ಅಧ್ಯಕ್ಷರೇ ಇವತ್ತು ಎಷ್ಟು ಆ ಉತ್ತರ ಕೊಳ್ಳಿ ಮತ್ತು ನಾವು ಉಪ ಪ್ರಶ್ನೆ ಕೇಳ್ತೇವೆ.
ಪ್ರಶ್ನೆ ಪ್ರಶ್ನೆ ಏನೀಗ? ಅಲ್ಲ, ಅದೇ ಈಗ ಪ್ರಶ್ನೆ ಕೇಳ್ಬೇಕಲ್ಲ ಈಗ.
ಇಲ್ಲ, ಪ್ರಶ್ನೆ ಕೇಳಕತ್ತೀನಿ, ಇದನ್ನ ಬಿಟ್ಟು ನಾ ಬೇರೆ ಬೇರೆ ಕಡೆ ಹೋಗಿಲ್ಲ ಅಧ್ಯಕ್ಷರೇ.
ಓಕೆ, ಈ ಪ್ರಶ್ನೆ ಉತ್ತರ ಎಲ್ಲ ಬಂತು ನಿಮ್ಮಿಂದ.
ನೇರವಾಗಿ ಹೆಂಗ ಎತ್ತಿನ ಗಾ ಗಾಣದ ಎತ್ತಿ ಕಟ್ಟಿರ್ತಾರೆ ಹಂಗ ಕುದುರೆ ಕುದುರೆಗೆ ಆಯ್ತು ಎತ್ತಿಗೆ ಆಯ್ತು ಹಂಗೆ ಹೋಗ್ಲಾಕತ್ತೀನಿ.
ಒಂದೊಂದು.
ತಾವು ಹೀಗೆ ಈ ಕಡೆ ನೋಡ್ಲಾರ್ದೆ ಆ ಕಡೆ ನೋಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಹಿರಿಯ ಸದಸ್ಯರು ಕೇಳಿರ್ತಕ್ಕಂಥ ಹಲವಾರು ವಿಚಾರ ಇವತ್ತು ಬಹಳ ಆ ಸತ್ ವಾಸ್ತವಾಂಶದ ಹತ್ತಿರದಲ್ಲೇ ಇರ್ತಕ್ಕಂಥ ವಿಚಾರ. ಪ್ರಾಂಶುಪಾಲರ ನೇಮಕಾತಿ ವಿಚಾರ ಸುಮಾರು ಹದಿನೇಳು ಹದಿನೆಂಟು ವರ್ಷಗಳಿಂದ ನಾನಾ ಕಾರಣಗಳಿಗೆ ನಾನಾ ಸಂದರ್ಭದಲ್ಲಿ ನೇರ ನೇಮಕಾತಿ ಮಾಡ್ಬೇಕಾ ಇಲ್ಲ ಇರ್ತಕ್ಕಂಥವ್ರಿಗೆ ಪದೋದ ಪದೋನ್ನತಿ ಕೊಡ್ಬೇಕಾ ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ಸಂದರ್ಭದಲ್ಲಿ ಗೊಂದಲಗಳಾಗಿ ಬಂತು. ಇದೆಲ್ಲ ಆದ ನಂತರ ಹಿಂದಿನ ಸರ್ಕಾರ ಮುನ್ನೂರ ಹತ್ತು ಪ್ರಾಂಶುಪಾಲರ ನೇಮಕಾತಿಗೆ ಅನುಮತಿ ಕೊಟ್ಟಂತದ್ದು. ನಾವು ನಂತರ ನಮ್ಮ ಸರ್ಕಾರ ಬಂದ ಮೇಲೆ ನೇಮಕಾತಿಗೆ ಪರೀಕ್ಷೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಪರೀಕ್ಷೆಯನ್ನ ಮಾಡಿಸಿ ನಂತರದ ದಿನದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನ ತಯಾರು ಮಾಡಿ ನಾವು ನಿರ್ದಿಷ್ಟವಾಗಿ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ನೇಮಕಾತಿ ಆದೇಶ ಕೊಡ್ಬೇಕಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂತ ಏನು ಪ್ರಾಂಶುಪಾಲರ ಹುದ್ದೆಗೆ ಅರ್ಹರಿರ್ತಕ್ಕಂಥ ಅವರ ನೇಮಕಾತಿ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಏರ್ಪಡ್ತು. ಕಾರಣ ಏನಂದ್ರೆ ಎಂಟು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರ್ತಕ್ಕಂಥವ್ರು ಕೆನೆ ಪದರಿನ ಒಳಗೆ ಬರ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಆ ಸಂದರ್ಭದಲ್ಲಿ ನಾವು ಸರ್ಕಾರದಲ್ಲಿ ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿ ಕಡೆಗೆ ಹಳೆ ಎರಡ್ ಸಾವಿರದ ಎರಡರಲ್ಲಿ ಇರ್ತಕ್ಕಂಥ ಆದೇಶಗಳನ್ನ ಆ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಾ ಇದ್ದಂತ ಹಿಂದುಳಿದ ವರ್ಗದ ಆ ಇಲಾಖೆಯಲ್ಲಿ ನಾವು ಆ ಒಂದು ಆ ಆದೇಶ ಪ್ರತಿಗಳನ್ನ ಪಡ್ಕೊಂಡು ಅದಕ್ಕೆ ವಿನಾಯಿತಿ ಇರ್ತಕ್ಕಂಥದ್ದನ್ನ ನಾವು ಅದನ್ನ ತಗೊಂಡು ಇದರಲ್ಲಿ ದಾಖಲಾತಿ ಪರಿಶೀಲನೆ ಮಾಡ್ತಕ್ಕಂಥ ಸಿಂಧುತ್ವವನ್ನ ಏನೋ ಪ- ಪಡಿತಕ್ಕಂಥದಕ್ಕೆ ಇಲ್ಲಿ ಕಂದಾಯ ಇಲಾಖೆಗೆ ನಾವು ಒಂದು ಪತ್ರವನ್ನ ಮತ್ತು ಡಿ ಪಿ ಆರ್ಗೆ ಬರೆದ್ವಿ. ಈಗ ಅವರಿಗೆ ಕೇವಲ ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಆದಾಯ ಮಿತಿಯನ್ನ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಕೊಡ್ಬೇಕು ಅಂದಾಗ ಈ ಒಂದು ವ್ಯವಹಾರ ಇವತ್ತು ಆ ಇಲಾಖೆಗಳಲ್ಲಿ ನಮಗೆ ನಿರ್ದಿಷ್ಟವಾಗಿ ಅವ್ರು ಯಾವುದೇ ರೀತಿ ಅವರು ಅದಕ್ಕೆ ಮಾಹಿತಿಯನ್ನ ಕೊಡದೇ ಇರ್ತಕ್ಕಂಥದ್ದು. ಈಗ ಮತ್ತೆ ಅದನ್ನ ಹಿಂದುಳಿದ ವರ್ಗದ ಇಲಾಖೆಗೆ ಕಂದಾಯ ಇಲಾಖೆಯಿಂದ ಹಿಂದುಳಿದ ವರ್ಗ ಇಲಾಖೆಗೆ ವರ್ಗಾಯಿಸಿದ್ದಾರೆ. ನಾವೇನಿದ್ರು ನಾವು ದಾಖಲಾತಿ ಕೊಡುವಂಥದ್ದು, ಅವ್ರು ಏನ್ ಸೂಚನೆ ಕೊಡ್ತಾರೆ ಆ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು. ಅದಕ್ಕೆ ಈಗಾಗ್ಲೇ ನಮ್ಮ ಅಧಿಕಾರಿಗಳು ಹಲವಾರು ಬಾರಿ ಅವರ ಇಲಾಖೆಗಳ ಜೊತೆ ಚರ್ಚೆ ಮಾಡಿದ್ದಾರೆ. ನಾನು ಕೂಡ ಈಗ ಅದನ್ನ ಬೇಗ ಆದಷ್ಟು ತ್ವರಿತವಾಗಿ ಈಗ ಅದನ್ನ ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳ ಜೊತೆ ಸಭೆಯನ್ನ ಮಾಡಿ ಬೇಗ ಇದಕ್ಕೆ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಸಿಂಧುತ್ವವನ್ನ ಮಾಡಿ ನಾವು ನಾವು ಆದಷ್ಟು ಶೀಘ್ರದಲ್ಲೇ ನೇಮಕಾತಿ ಮಾಡ್ತಕ್ಕಂತ ಒಂದು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ. ಗೌರವಾನ್ವಿತ ಸದಸ್ಯರು ಹೇಳಿದಾಗೆ ಈಗ ಬೋಧಕರ ಸಂಖ್ಯೆ ಕಮ್ಮಿ ಇದೆ, ಬೇರೆ ಬೇರೆ ಇಲಾಖೆಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗ ಹಿಂದಿನಿಂದ ಬಂದಿದೆ. ಈಗ ಹಳೆ ಹಿಂದೆ ಹಿಂದಿನ ಹಳೆ ಏನು ಸಚಿವರಾಗಿದ್ದಂಥವ್ರು ಇಲ್ಲಿದ್ದಾರೆ. ಹಿಂದೆ ಈಗ ಇಲ್ಲಿ ನಮ್ಮಲ್ಲಿ ವಿವಿಧ ಘಟಕಗಳಿದ್ದಾವೆ. ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ ಇದೆ, ಯು ಸಿ ಎಂ ಎಸ್ ಇದೆ. ಅಲ್ಲಿ ಕೆಲವರು ನಾವು ಬೋಧಕರನ್ನ ಅಲ್ಲಿ ತರ್ತಕ್ಕಂಥದ್ದಕ್ಕೆ, ಅಲ್ಲಿ ವಿಶೇಷ ಕೆಲಸಗಳನ್ನ ಮಾಡುವಂತದ್ದಕ್ಕೆ ತೆಗೆದುಕೊಂಡಿದ್ದೀವಿ. ಬೇರೆ ಬೇರೆ ಪೋಸ್ಟ್ಗಳು ಖಾಲಿ ಇದಾವೆ ಅಂತ ಹೇಳಿದ್ರೆ ಅದು ಎಲ್ಲ ಕಡೆ ಇವತ್ತು ಖಾಲಿ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಇದೆ. ಆದ್ರೆ ಈಗ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಆಯೋಗದಲ್ಲಿ ಎರಡು ಸಾವಿರ ಹುದ್ದೆಗಳನ್ನ ಬೋಧಕರ ಏನು ನಮ್ಮ ತಾಂತ್ರಿಕ ಮತ್ತು ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಗೆ ತುಂಬತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈಗ ಅದರಲ್ಲೂ ನಾವು ಮಾಡ್ತಕ್ಕಂಥದ್ದು. ಆದ್ರೆ ಒಂದು ವಿಚಾರ ಏನಾಗಿದೆ, ನಾನು ಬಹಳಷ್ಟು ಜನ ಶಾಸಕರು ಮತ್ತು ನಮ್ಮ ಮಂತ್ರಿ ಸ್ನೇಹಿತರಿಗೆ ಕೆಟ್ಟವನಾಗ್ಬಿಟ್ಟಿದ್ದೀನಿ. ಈಗೇನು ಹಿಂದೆ ನಮ್ಮ ಹಿಂದಿನ ಸಚಿವರು ಒಂದು ಕೌನ್ಸಿಲಿಂಗ್ ಪದ್ಧತಿಯನ್ನ ತಂದಿದ್ರು, ಅದನ್ನ ನಾವು ಮುಂದುವರಿಸ್ತಾ ಇದೀವಿ. ಟ್ರಾನ್ಸ್ಫರ್ ವಿಚಾರದಲ್ಲಿ ಕೌನ್ಸಿಲಿಂಗ್ ಪದ್ಧತಿಯನ್ನ, ಅದರಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ತಂದು ನಮ್ಮ ಮುಂದೆ ಇಡ್ತಾರೆ. ಆರೋಗ್ಯಕ್ಕೆ ಆರೋಗ್ಯದ ಸಮಸ್ಯೆಗಳನ್ನ ತರ್ತಾರೆ, ಅದಕ್ಕೂ ಒಂದ್ ಪರ್ಸೆಂಟ್ ಅವಕಾಶ ಇತ್ತು. ಅದರಲ್ಲಿ ಆಗದೆ ಇರ್ತಕ್ಕಂಥವ್ರು ಕೂಡ ಬಂದು ಅವರಿಗೆ ಆ ತರ ಸಮಸ್ಯೆ ಇದೆ, ನೀವು ಅವ್ರು ಡೆಪ್ಯುಟೇಷನ್ ಕೊಡಿ, ಮತ್ತೊಂದು ಕೊಡಿ ಅಂತ. ನಾನು ಬಹಳಷ್ಟು ಅದಕ್ಕೆ ಏನೋ ನನ್ನ ಒಂದೇ ಆದಂತ ಒಂದು ಸ್ಪಷ್ಟವಾದಂತ ಅವರ ಒಂದು ಇದನ್ನ ನಾನು ಇಲ್ಲ ಆಗ್ಲಿಕ್ಕೆ ಕಷ್ಟ ಇದೆ, ನಮಗೆ ಬಹಳಷ್ಟು ಕಾಲೇಜುಗಳಲ್ಲಿ ಒಂದಿಬ್ರು ಕೂಡ ಏನೋ ಏನೋ ರೆಗ್ಯುಲರ್ ಸ್ಟಾಫ್ ಫ್ಯಾಕಲ್ಟಿ ಇಲ್ಲ, ಎಲ್ಲರೂ ಅತಿಥಿ ಉಪನ್ಯಾಸಕರು ಆಗ್ತಾರೆ ಅಂತಕ್ಕಂಥದ್ದು ನಾನು ಅವ್ರ ಗಮನ ತಂದಿದ್ದೀನಿ. ಕೆಲವರು ಬೇರೆ ಇಲಾಖೆಗೆ ನಮ್ಮನ್ನ ಇದ್ ಕೊಡಿ, ಓವಡಿ ಕೊಡಿ, ಮತ್ತೊಂದು ಕೊಡಿ ಅಂತಕ್ಕಂಥ ಒತ್ತಡಗಳು ಬಹಳಷ್ಟಿದೆ ಸರ್. ಯಾಕಂದ್ರೆ ನಿಮಗೂ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು, ನಾವು ತಾವು ಕೂಡ ಆ ಜಾಗದಲ್ಲಿದ್ರೆ ಗೊತ್ತಾಗತ್ತೆ. ನಾನಂತೂ ಬಹಳ ಕೆಲವರು ನಿನ್ನ ಹತ್ರ ಏನ್ ಬಂದ್ ಕೇಳಿದ್ರು ಇಲ್ಲ ಅಂತ ಹೇಳ್ತೀಯ ಅಂತಕ್ಕಂಥದ್ದಿದೆ. ಸಚಿವ ನಮ್ಮ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ಬಹಳ ಸೂಕ್ಷ್ಮವಾದಂತ ವಿಚಾರ. ಅದರಿಂದ ಇವೆಲ್ಲ ಒತ್ತಡಗಳ ನಡುವೆ ಕೂಡ ನಾವು ಇದಕ್ಕೊಂದು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡ್ಬೇಕು. ಬೋಧಕರು ಇವತ್ತು ಯು ಜಿ ಸಿ ಸ್ಕೇಲ್ ತೆಗೆದುಕೊಳ್ತಾರೆ, ಬೋಧನೆ ಕೆಲಸ ಮಾಡ್ಬೇಕು, ಅದು ಬಿಟ್ಟು ಬೇರೆ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ನಮ್ಮ ಶಕ್ತಿ ಮೀರಿ ಇವತ್ತು ಅದು ತಡೀತಕ್ಕಂಥ ಕೆಲಸ ಮಾಡಿದೀವಿ. ಅದರಿಂದ ಅವ್ರು ಹೇಳ್ತಾ ಇರ್ತಕ್ಕಂಥ ವಿಚಾರ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಾಂಶುಪಾಲರ ನೇಮಕಾತಿ. ಅದನ್ನ ಆದಷ್ಟು ತ್ವರಿತವಾಗಿ ಆ ಸಮಸ್ಯೆಯನ್ನ ಬಗೆಹರಿಸಿ ನಾವು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಗೌರವಾನ್ವಿತ ಅಧ್ಯಕ್ಷ.
ಓಕೆ, ಎಲ್ಲ ಪ್ರಶ್ನೆ ಉತ್ತರ.
ಮಾನ್ಯ ಸಚಿವರು ಹೇಳಿದ್ರು, ನನ್ನ ಈ ಪ್ರಶ್ನೆಗೆ ಎಷ್ಟು ಜನರನ್ನ ಪ್ರಾಂಶುಪಾಲರನ್ನ ಬೇರೆ ಇಲಾಖೆಗೆ ತಗೊಂಡಿರುತ್ತೆ? ಇವರು ಒಬ್ಬರೇ ಯಾವ್ದೋ ಮೈಸೂರು ಡಾಕ್ಟರ್ ರವಿ ಕನ್ನಡ ಸಹ ಪ್ರಾಧ್ಯಾಪಕರು ಇವರನ್ನು ಸರ್ಕಾರದ ಇದಕ್ಕೆ ತಗೊಂಡಿವಿ ಅಂತ ಹೇಳಿ ಹೇಳಿದ್ದಾರೆ.
ಓಕೆ.
ಆದ್ರೆ ನಮಗ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಂತ ಪ್ರಕಾರ ಅಧ್ಯಕ್ಷರೇ, ಎಷ್ಟು ಮಂದಿ ಡೆಪ್ಯುಟೇಷನ್ ಹೋಗ್ಯಾರಂದ್ರೆ ಪ್ರಾಂಶುಪಾಲರು ಭಾಗ್ಯಶ್ರೀ ಕುಂಬಾರು, ಶರಣಬಸಪ್ಪ ಶಿವಮೊಗ್ಗ, ಶಿಲ್ಪಾ ಹಾಸನು, ಪ್ರಶಾಂತ್ ಪೂಜಾರಿ ವಿಜಯಪುರ, ವಿಠೋಬಾ ವಣಕುಂಡಿ ಬಳ್ಳಾರಿ, ಮಧುಶ್ರೀ ಮಂಡ್ಯ, ಪ್ರಕಾಶ್ ಬಿ ಎಂ ಚಾಮರಾಜನಗರ, ಕಾಂತರಾಜು ಚಿತ್ರದುರ್ಗ, ಮುರಳಿ ಸಹಾಯಕ, ಶಿವಕುಮಾರ್ ನೋಡ ಅಧ್ಯಕ್ಷ.
ಅಲ್ಲ ಅಲ್ಲ ಯತ್ನ
ಇದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಇಂಜಿನಿಯರಿಂಗ್ ಕಾಲೇಜನ್ನ ಪ್ರಾಧ್ಯಾಪಕರನ್ನ ಬಿ ಎಸ್ ಸಿ ಮತ್ತು ಬಿ ಎ ಡಿಗ್ರಿ ಕಾಲೇಜಿಗೆ ಹಾಕೋದು. ಆ ಇಂಜಿನಿಯರಿಂಗ್ ಕಾಲೇಜಕ್ಕೆ ಈ ಬ್ಯಾಚುಲರ್ ಆಫ್ ಆರ್ಟ್ಸ್ಗೆ ಏನ್ ಸಂಬಂಧ? ಅವ್ರಿಗೇನಾದ್ರು ಅದ್ರ ಬಗ್ಗೆ ಏನಾದ್ರು
ಪ್ರಶ್ನೆ ಈಗ ಆಗ್ಬೇಕಾ ಆಗ್ಬಾರ್ದ?
ಅದೇ ಅಧ್ಯಕ್ಷ ನಾ ಹೇಳ್ತಾ ಇರೋದು ಇದನ್ನ ನೀವು ನೀವು ಒಂದ್ ಕಡೆ ಹೇಳ್ತೀರಿ ಸರ್ಕಾರ ನಾವು ಮದ್ರಸಾಗಳನ್ನ ಉನ್ನತೀಕರಣ ಮಾಡ್ತೀವಿ, ಉರ್ದು ಶಾಲೆಗಳನ್ನ. ಅರೇ ಮೊದಲು ನಮ್ಮ ಶಿಕ್ಷಣ ನಮ್ಮ ಡಿಗ್ರಿ ಕಾಲೇಜುಗಳನ್ನ, ನಮ್ಮ ಪ್ರಾಥಮಿಕ ಕನ್ನಡ ಶಾಲೆಗಳನ್ನ ನೀವು ಬಿಟ್ಟು ಯಾವ್ದಾವ್ದಕ್ಕೂ ಅನುದಾನ ಕೊಡ್ತಿದ್ರಿ.
ಓಕೆ
ನೀವು ಅದನ್ನ ಬಿಟ್ಟು ಮೊದಲ ಆದ್ಯತೆ ನಿಮ್ಗೆ ಯಾವ್ದು ಇರ್ಬೇಕು?
ಓಕೆ
ಪ್ರಾಥಮಿಕ ಕನ್ನಡ ಶಾಲೆಗಳು. ನಿಮ್ಮ ಆದ್ಯತೆ ಯಾವ್ದಿರ್ಬೇಕು? ಡಿಗ್ರಿ ಕಾಲೇಜುಗಳು. ಇವತ್ತನ್ನ ಬಿಟ್ಟು ಬೇರೆ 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 ನೀವು ಈ ರಾಜ್ಯದಲ್ಲಿ ಏನ್ ಹಣ ಹಾಕ್ತಾ ಇದ್ರಿ.
ಓಕೆ, ಅದು ಪ್ರಶ್ನೆ.
ಇವತ್ತು ಫೈನಾನ್ಸು ನಮ್ಮ ಆರ್ಥಿಕ ಇಲಾಖೆದಂತರೂ ಒಂದು ಒಂದು ಕಾಮನ್ ಡೈಲಾಗ್ ಇದೆ, ಆರ್ಥಿಕ ಲಭ್ಯತೆಯ ಅನುಗುಣವಾಗಿ ಪರಿ ಅನುಗುಣವಾಗಿ ಪರಿಶೀಲಿಸಲಾಗುವುದು.
ಅನುಗುಣವಾಗಿ
ಮುಗೀತು, ಅವ್ರ ಕೆಲಸನೇ ಮುಗೀತು.
ಓಕೆ
ಅವ್ರೇನ ಆರ್ಥಿಕ ಇಲಾಖೆ ನೀವು ಬೇಕಾದ ಫೈಲ್ ಕಳ್ಸ್ರಿ, ಆದ್ರೆ ತಮಗೆ ಬೇಕಾಗಿತ್ತ ತಿಳ್ಕೊರಿ, ಅದು ಎಲ್ಲಾ ಕಾನೂನುಗಳನ್ನು ಮೀರಿ ಬೇಕಾದಾಗಲಿ ಮುಖ್ಯಮಂತ್ರಿಗಳ ಸಮೀಪರವರು ಫೈನಾನ್ಸ್ ಸೆಕ್ರೆಟರಿ ಇರ್ತಾರೆ, ಅವರಿಬ್ರು ಏನ್ ರಾತ್ರಿ ಮಾತಾಡ್ತಾರೆ, ಅವಕ್ಕೆಲ್ಲ ಇಲಾಖೆಗೆ ಹೋಗಿ ಹೋಗ್ತೈತೆ ಹೋಗಿ ಹೋಗ್ತೈತೆ ಹೋಗಿ ಹೋಗ್ತೈತೆ.
ಸರಿ, ಉತ್ತರ
ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ವರ್ಷಕ್ಕ C R F fund Karnataka ಬರೋದು ಐದ್ನೂರು ಕೋಟಿ. ಆ ಫೈನಾನ್ಸ್ ಇಲಾಖೆದವ್ರು ಕೇಳ್ರಿ, ಐದ್ ಸಾವಿರದಿಂದ ಆರ್ ಸಾವಿರ ಕೋಟಿ ರೂಪಾಯಿ ಬಾಕಿ ಅದಕ್ಕೆ ಕೊಡ್ತಾರೆ. ಇಂಥ ಶಿಕ್ಷಣಕ್ಕಾಗಿ ಡಿಗ್ರಿ ಕಾಲೇಜುಗಳಿಗೆ ಇವತ್ತು ಅನುದಾನ ಸಿಗ್ತಾ ಇಲ್ಲ, ನೇಮಕಾತಿ ಆಗ್ತಾ ಇಲ್ಲ, ಇದ್ದ ಪ್ರಾಧ್ಯಾಪಕರನ್ನ ಬೇರೆ ಬಳಸ್ಕೋತಾ ಇದ್ದೀರಿ.
ಅನುದಾನ ಕೊಡ್ಬೇಕು. ಓಕೆ
ಹಂಗಾದ್ರೆ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಇರುವಂತ ರಾಜ್ಯ ಅಂತ ಹೇಳಿತ್ತು, ಅದನ್ನ ನೀವು ಹೋಗಿ ಒಂದು ಮದ್ರಸಾಗಳನ್ನ ಈ ರಾಜ್ಯ ಮಾಡ್ಲಕತ್ತ ನನ್ನ ನೇರವಾದಂತ ಆರೋಪ.
ಓಕೆ ಓಕೆ ಮಂತ್ರಿ
ಅಧ್ಯಕ್ಷ ಒಂದೇ ನಿಮಿಷ.
ಮಾನ್ಯ
ಅಧ್ಯಕ್ಷ ಅಧ್ಯಕ್ಷ ಸಚಿವರೇ ಒಂದ್ ನಿಮಿಷ.
ಯಾರು?
ಅಧ್ಯಕ್ಷರೇ ಅಧ್ಯಕ್ಷರೇ ನಾನ್ ಸಚಿವನಾಗಿದ್ದಾಗ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಮುನ್ನೂರ ತೊಂಬತ್ತಾರು ಜನಕ್ಕೆ ಹಣಕಾಸು ಇಲಾಖೆ ಅನುಮತಿ ಪಡೆದು ನಾನೂರ ಹದಿನೆಂಟು ಪದವಿ ಕಾಲೇಜುಗಳಿದ್ದು ಅಧ್ಯಕ್ಷರೇ. ಕೆ ಇ ಎಗೆ ಮೆರಿಟ್ ಮೇಲೆ ಮಾಡ್ಲಿಕ್ಕೆ ಅಂತ ಹೇಳಿ ಲೀಗಲ್ ಅಕೌಂಟ್ ಮಾಡ್ಲಿಕ್ಕೆ ಅಂತ ಕಳಿಸಿದ್ದು. ಅದಾದ್ಮೇಲೆ ಅಶ್ವಥ್ ನಾರಾಯಣ ಕೂಡ ಮಂತ್ರಿ ಆಗಿದ್ರು. ಈಗಲಾದ್ರೂ ಕೂಡ ಅಷ್ಟು ವರ್ಷಗಳಿಂದ ಏನು ಬಹಳ ಕಾಲದಿಂದ ಕೂಡ ಪ್ರಿನ್ಸಿಪಾಲ್ಗಳೇ ಇಲ್ಲದೆ ಲೆಕ್ಚರರ್ಗಳ ಕೈಲಿ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಮಾಡಿ ನಡ್ಸ್ಕೊಂಡ್ ಬಂದಿದ್ದಾರೆ ಕಾಲೇಜ್ಗಳನ್ನ, ಪದವಿ ಕಾಲೇಜ್ಗಳನ್ನ. ದಯಮಾಡಿ ನೆಕ್ಸ್ಟ್ ದಿವಸದಲ್ಲಿ ಇದನ್ನ ಮಾಡ್ತೀರಿ ಅಂತಕ್ಕಂಥ ಒಂದು ಅಸ್ಯೂರೆನ್ಸ್ ಅನ್ನ ಮಂತ್ರಿಗಳು ಕೊಡಬೇಕು ಅಂತ ಹೇಳಿ ದಯಮಾಡಿ ತಮ್ಮ ಮೂಲಕ ಮನವಿ ಮಾಡ್ತೇನೆ ಅಧ್ಯಕ್ಷರೇ.
ಓಕೆ, ನಿರ್ದಿಷ್ಟವಾಗಿ ಹೇಳಿ ಬಿಡು ಉತ್ತರ.
ಮಾನ್ಯ ಅಧ್ಯಕ್ಷರೇ, ಈಗ ಗೌರವಾನ್ವಿತ ಯತ್ನಾಳ್ ಸಾಹೇಬ್ರು ಅವರು ಪ್ರಶ್ನೆ ಒಂದು ಬಹಳ ಏನೋ ಬಹಳ ಬಹಳ ಬಹು ಮುಖ್ಯವಾಗಿರ್ತಕ್ಕಂಥದ್ದು.
ಪ್ರಶ್ನೆಗೆ ಉತ್ತರ ಸಾಕು,
ಆದ್ರೆ ಬೇರೆ ಬೇರೆದು ಅವರು ಅವರ ಮನಸ್ಸಿನಲ್ಲಿ ಇರುವಂತದ್ದು ಹೇಳ್ಬೇಕು ಅಂತ ಹೇಳಿದರೆ ಬಹುಶಃ ಅವ್ರು ಬೇರೆ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತಾಡ್ಬೋದು.
ಅದು ಬಿಟ್ಟು ಬಿಡಿ. ಈಗ ಉತ್ತರ ಅದು ಬೇಡ ಮಾರ್ರೆ, ಈಗ ಉತ್ತರಕ್ಕೆ ಪ್ರಶ್ನೆ ಉತ್ತರಕ್ಕೆ ಬನ್ನಿ.
ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳ ಹೇಳ್ತಾ ಇರ್ತಕ್ಕಂಥದ್ದು ಈ ಡೆಪ್ಯುಟೇಷನ್ ವಿಚಾರದಲ್ಲಿ ಹಿಂದೆ ಕೂಡ ಸರ್ಕಾರದಲ್ಲಿ ಮಾಡಿದ್ರು. ನಾವು ಮೊನ್ನೆ ಸುಮಾರು ಜನರನ್ನ ನಾವೆಲ್ಲ ಕ್ಯಾನ್ಸಲ್ ಮಾಡಿದ್ವಿ, ಡೆಪ್ಯುಟೇಷನ್ ಎಲ್ಲ ಕ್ಯಾನ್ಸಲ್.
ಅಪಾಯಿಂಟ್ ಮಾಡಿ ಸಚಿವರೇ, ಇದೆಲ್ಲ ಡೆಪ್ಯುಟೇಷನ್ ಮಾಡೋದು ತಪ್ಪೋಗುತ್ತೆ.
ಒಂದ್ ನಿಮಿಷ ಹೇಳ್ತೀನಿ ದಯವಿಟ್ಟು ಸರ್.
ಡೆಪ್ಯುಟೇಷನ್ ತಪ್ಪಬೇಕು ಅಂದ್ರೆ ಅಪಾಯಿಂಟ್ ಮಾಡ್ಬೇಕು
ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಬರ್ಲಿ.
ಮಾಡಿ.
ಈಗ ಸಾವಿರದ ಇನ್ನೂರ ನಲವತ್ತೆರಡು ಜನ ಸಹಾಯಕ ಪ್ರಾಧ್ಯಾಪಕರದ್ದು ನೇಮಕಾತಿ ಪ್ರಕ್ರಿಯೆ ಎಲ್ಲ ತಮಗೂ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ನಾವು ಕಳೆದ ವರ್ಷ ಒಂದೇ ದಿವಸ ಕೌನ್ಸಿಲಿಂಗ್ ಮಾಡಿ ಅದೇ ರಾತ್ರಿ ನೇಮಕಾತಿ ಆದೇಶವನ್ನ ಕೊಟ್ಟಿದ್ರಿ. ಇಡೀ ಇಡೀ ಉನ್ನತ ಶಿಕ್ಷಣ ಇಲಾಖೆ ಚರಿತ್ರೆಯಲ್ಲಿ ಯಾರು ಮಾಡಿಲ್ಲ. ಒಂದೇ ದಿವಸ ಆನ್ಲೈನ್ ಕೌನ್ಸಿಲಿಂಗ್ ಮಾಡಿ ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೆ ಗೊಂದಲಕ್ಕೆ ಕಾರಣ ಯಾರು? ಹಿಂದಿನ ಸರ್ಕಾರದಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಅವ್ರು ಹೊರಡಿಸಿದಂತ notification final draft merit list ಆದ ಆದ ಮೇಲೆ ಹೊರಡಿದಂತ ವಿಚಾರದಲ್ಲಿ ಇವತ್ತು ಎಲ್ಲಿ ಕೆ I T ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇವೆಲ್ಲ ಸಮಸ್ಯೆ ಉದ್ಭವ ಆಯ್ತು. ಇವೆಲ್ಲದರ ನಡುವೆ ನಾವು ಬಹಳ ಪ್ರಾಮಾಣಿಕವಾಗಿ ಅದನ್ನೆಲ್ಲ ಪರಿಹರಿಸಿ ನಾವು ಇನ್ನ ಹೈದರಾಬಾದ್ ಕರ್ನಾಟಕದ ನೇಮಕಾತಿ ಆಗದೆ ಇರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕರದ್ದು ಇನ್ನ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಅದನ್ನು ಹೊರತುಪಡಿಸಿ ಉಳಿದಂತವ್ರಿಗೆ ನೇಮಕಾತಿ ಮಾಡುವಂತ ಕೆಲಸ ಮಾಡಿದೀವಿ. ಏನೇನು ಗೊಂದಲಗಳು ಸೃಷ್ಟಿಯಾಗಿತ್ತು ಹಿಂದೆ ಅವನ್ನೆಲ್ಲ ನಿವಾರಿಸಿಕೊಂಡು ಇವತ್ತು ನಾವು ಒಂದ್ ಹಂತಕ್ಕೆ ತಂದಿದ್ದೀವಿ. ಸನ್ಮಾನ್ಯ ಜಿ ಟಿ ದೇವೇಗೌಡರು ಹಿರಿಯರು ಹೇಳಿದ್ದಾರೆ, ನಾವೀಗ ಇದೊಂದೇ ನಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಕೆನೆ ಪದರದ್ದು. ಆ ಕೆನೆ ಪದರದನ್ನ ನಾವು ಆದಷ್ಟು ತ್ವರಿತವಾಗಿ ಮಾಡ್ತೀವಿ. ಇನ್ನೆಲ್ಲ ರೆಡಿ ಇದೆ ನಮ್ಮ ಹತ್ರ, ಪ್ರತಿಯೊಂದು ನಮ್ಮ ಹತ್ರ ಇದೆ. ಅದು ಆಗಿದ ಕೂಡಲೇ ಅವ್ರ ಹತ್ರ ಸಿಂಧುತ್ವ ತಗೊಂಡು ನಾವು ನೇಮಕಾತಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಧ್ಯಕ್ಷರೇ
ನೀವೇನ್ ಕಳಕಳಿಯನ್ನ ವ್ಯಕ್ತಪಡಿಸಿದ್ವಿ, ಖಂಡಿತ ಅದು ಒಪ್ತೀನಿ. ಅಷ್ಟೇ ಕಳಕಳಿ ನಮ್ಮ ಸರ್ಕಾರಕ್ಕಿದೆ.
ಅಧ್ಯಕ್ಷರೇ
ಅದನ್ನ ಮಾಡ್ತಕ್ಕಂಥ ಬದ್ಧತೆ ಮತ್ತು ಅದರ ಪ್ರಾಮಾಣಿಕವಾಗಿ ನಾವೆಲ್ಲ ಸಮಸ್ಯೆಗಳ ನಿವಾರಣೆ ಮಾಡಿ ಖಂಡಿತ ಮಾಡ್ತೀವಿ.
ಅಧ್ಯಕ್ಷರೇ ಈಗ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಪ್ರಾ ಪ್ರಾಧ್ಯಾಪಕರನ್ನ ಬೇರೆ ಬೇರೆ ಇಲಾಖೆಗೆ ನೀವು ಡೆಪ್ಯುಟೇಷನ್ ಕೊಟ್ಟಿರಿ, ಅದನ್ನ ವಾಪಸ್ ಯಾವಾಗ ತಗೋತೀರಿ? ಇದೊಂದು ಕೆಟ್ಟ ಚಾಳಿ ಬೆಳೆದ್ಬಿಡುತ್ತೆ ಸರ್ಕಾರದಲ್ಲಿ. ಪೊಲೀಸ್ ಇನ್ಸ್ಪೆಕ್ಟರ್ಗಳನ್ನ ಸಬ್ ರಿಜಿಸ್ಟ್ರಿಗೆ ನೇಮಿಸೋದು, ಅಲ್ಲಿಂದ ಏನು ಪಶು ವೈದ್ಯಕೀಯ ಡಾಕ್ಟರ್ಗಳನ್ನ ತಾಲೂಕಾ ಡೆವಲಪ್ಮೆಂಟ್ ಇ ಒ ತಳಿ ನೇಮಿಸೋದು. ಹಂಗಾದ್ರೆ ಸರ್ಕಾರದಲ್ಲಿ ಶಿಕ್ಷಣಕ್ಕೇನು ಮಹತ್ವನೇ ಇಲ್ವಾ? ಏನ್ ಬೇಕ್ ಬೇಕಾದಂಗ ಮಾಡೋದು ನಡೀತದ?
ಹಾ.
ಯಾವ್ಯಾವ ಇಲಾಖೆಗಳಿಗೆ ಅಂತ ನಾವು ಬೇರೆ ಇಲಾಖೆಗಳಿಗೆ ಕೊಡ
ನಿಮ್ಮ ಇಲಾಖೆ ಬೇರೆ ಎಲ್ಲಿ ಹೋಗಿದ್ದೆ ಯಾವ ಹಿಂದೆ ತರ್ತೀರಿ?
ಇಲ್ಲ ಇಲ್ಲ, ಈಗ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನಾವು ನೋಡಿ ಈಗ ಹಿಂದೆನೂ ಕೊಟ್ಟಿರ್ತಕ್ಕಂಥದ್ದು ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾವು ಬಹಳಷ್ಟು ಅದಕ್ಕೆ ನಾನು ಒತ್ತಡ ಬಂದ್ರು ಕೂಡ ಅದಕ್ಕೆ ನಾನು ಒಪ್ತಾ ಇಲ್ಲ. ನಾನು ಬಹಳಷ್ಟು ಅದಕ್ಕೆ ನಾನು ವಿರೋಧ ಮಾಡ್ತಾ ಇದ್ದೀನಿ, ಒಪ್ತಾ ಇಲ್ಲ, ಇಲಾಖೆಯಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ.
ಆಯ್ತು, ಬೇರೆ ಇದ್ದವ್ರು ಏನ್ ಮಾಡ್ತೀರಿ?
ಇದ್ದವರನ್ನ ಈಗ ನೋಡಿ, ಈಗ ಕೆಲವರು.